Old legend. Hi sir.
Hi, hi, hi.
Literal ಆಗಿರೋ ಒಳಗಡೆ ನೋಡ್ಬೇಕು.
1953 Jawa Perak. What you see Peraks today is, actually built based on this bike.
O crazy ಅಲ್ಲ, ಇಷ್ಟು ಬೈಕ್ಸ್ ಇಟ್ಕೊಂಡಿರೋದು. ಏನಪ್ಪ ಇವತ್ತು ಶಿವಾಜಿನಗರ್ಗೆ ಏನಾರು ಹೋಗ್ಬಿಡಿದಲ್ಲ ನಮ್ಮ ಸಿರಿ ಅಂತ ನೀವೆಲ್ಲ ಅನ್ಕೊತಾ ಇರ್ಬೋದು. No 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 no. So ನಿಮ್ಮೆಲ್ರಿಗೂ ಇಷ್ಟು ಬೈಕ್ಸ್ನ ತೋರಿಸ್ತೀನಿ. ಇದು ನಾರ್ಮಲ್ ಬೈಕ್ಸ್ ಅಲ್ಲ ಆ್ಯಕ್ಚುಲಿ, ಇಲ್ಲೇ ನೀವು ನೋಡ್ತಾ ಇರ್ಬೋದು. ಫಸ್ಟು ಒಂದು ಲುಕ್ ಹಾಕೊಂಬಿಡೋಣ ಬೈಕ್ದು, ಬನ್ನಿ.
There is only one of you, only one of me. There's a million of those who won't let us be. But they're not gonna see me bleed. 'Cause baby, I got you, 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 you. I've been beaten to the ground, dragged across the dirt. I've been scared to live 'cause some people never learn. But they're not gonna watch me burn. 'Cause baby, I got you, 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 you. Here's to new beginnings and a better life. Here's to dancing underneath the disco lights. They can try, but they can never take me down. Ooh. 'Cause I'm not afraid, I'm not afraid, I'm not afraid to love, not afraid to love you. I'm not afraid, I'm not afraid, I'm not afraid to love, not afraid to love you. They always prey on the lonely, but with you here, nothing can scare me. I'm not afraid, I'm not afraid, I'm not afraid to love, not afraid to love you. I will tell them what I'm feeling forevermore. I don't care about their feelings, not anymore. So let's show them that love is pure, no matter who it's for, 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 for. It's a new beginnings and a better life. It's the dancing underneath the disco lights. They can try, but they can never take me down. Ooh. 'Cause I'm not afraid, I'm not afraid, I'm not afraid to love, not afraid to love you. I'm not afraid, I'm not afraid, I'm not afraid to love, not afraid to love.
Okay, so ಇಲ್ಲಿರೋ ಬೈಕ್ಸು ಅವ್ರು ಸುಮ್ಮನೆ ಬೇಡ ಇದನ್ನು ಮಾಡೋದು, ಒಳಗಡೆ ಇರಲಿ ಅಂತಂದರು. ಇದೊಂಥರ ನೋಡಿ ಇಲ್ಲಿ ಸೈಕಲ್ಸು ಅಲ್ಲಿ. ಓಕೆ, ರೆಡ್ ಕಲರ್ ಯಾವ್ದು ಗುರು ಅದು ಬೈಕು? ಯಾವುದೋ ಒಂದು ಸ್ಪೋರ್ಟ್ಸ್ ಬೈಕ್ ಇದ್ದಂಗೆ ಐತೆ. ಓಕೆ, ಅದೊಂದು ಆ ಬಟ್ಟೆ ಹಾಕಿರೋದು ನನಗೆ ಐಡಿಯಾನೇ ಇಲ್ಲ. ಸೊ ಆಚೆ ಮಾತ್ರ ಸೆಲೆಕ್ಟಿವ್ ಬೈಕ್ಸ್ನ ನಿಲ್ಲಿಸಿದ್ದಾರೆ.
Hi hi hi, how you?
Hi, hi. All good. How are you?
I am doing good. Sai Kumar. So almost ನನ್ನ ಇಶಾ ಫೌಂಡೇಶನ್ ರೈಡ್ ಆಗಿರ್ಬೋದು, WMD day ಎಲ್ಲದರಲ್ಲೂ ಇವರಿದ್ದರು. And thanks for help. So ಇವ್ರು ಬಂದು ಈ ಗಾಡಿಗಳನ್ನ ಇಷ್ಟೊತ್ತು ತೋರಿಸಿದ್ನಲ್ಲ, ಅವರ ಕಸಿನ್ನೇ ಅಲ್ಲಿ ನಿಂತಿದ್ದಾರಲ್ಲ Vikram sir. So
ಅವ್ರು ವಿಕ್ರಮ್ ಅಂತ. So my cousin brother, first cousin.
okay, hi dudes, hi hi. ಈಗ ತಾನೆ ಓ Jenny, hi hi sir, hi hi, ಹೇಗಿದ್ದೀರಾ?
Hi, ಚೆನ್ನಾಗಿದ್ದೀನಿ ಮೇಡಮ್.
ಓಕೆ, ಸೊ ಇಷ್ಟೊತ್ತು ನಾನು ನಿಮ್ಗೆ ಎಲ್ಲ ಬೈಕ್ಸ್ನ ತೋರಿಸಿದ್ನಲ್ಲ, ಇವ್ರದ್ದೇ ಅದು. ಸೊ ತುಂಬ thanks ಇವತ್ತು ನಾ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ರಿವ್ಯೂ ಮಾಡೋದಕ್ಕೆ.
Thank you.
ಸರ್, ಈ ಥರ ಕ್ರೇಜಿ ಸರ್, ನಾನು ಈ ಥರ ನೋಡೇ ಇಲ್ಲ. ಬೇಸಿಕ್ಲಿ ಈ ಯಾವ್ಯಾವ ಬೈಕ್ಸ್ನ ಇವತ್ತೆಲ್ಲ ತೋರಿಸ್ತೀನೋ ಅಷ್ಟು ಕೂಡ ರನ್ನಿಂಗಲ್ಲಿ ಇದೆ. ಇವ್ರ ಹತ್ರ 66 ಬೈಕ್ಸ್ ಅಟ್ ಪ್ರೆಸೆಂಟ್ ಈ ಮನೆಯಲ್ಲಿ ಇರೋದಂತೆ. ಆ್ಯಂಡ್ ಇವ್ರ ಪೇರೆಂಟ್ಸ್ ಕೂಡ ಸಪ್ರೇಟಾಗಿ ಆ ಕಡೆ ಇದ್ದಾರೆ. ಅವರು ಹೇಳ್ತಾ ಇದ್ರು ಅವ್ರ ಮನೆಯಲ್ಲೂ ತುಂಬಾ ಜಾವಾ ಬೈಕ್ಸ್ ಇದೆ. ಸೊ ಇದು ಹೇಗೆ ಅಂದರೆ, ಅಪ್ಪ ಮತ್ತು ಮಗ they both are very craze about the bikes. And ಇವಾಗ ಅವ್ರ ಮಕ್ಕಳಿಗೂ ಅಫ್ಕೋರ್ಸ್ ಅವರೇ ಹೇಳ್ತಾ ಇದ್ರು, even I want to do a YouTube because have like so many skills about the bike ಅಂತ. ಅಷ್ಟೊಂದು ದೊಡ್ಡವರಲ್ಲ, ಚಿಕ್ಕ ಚಿಕ್ಕವರೇ, ಇನ್ನೂ ಒಂದು ಸೆಕೆಂಡ್ ಸ್ಟ್ಯಾಂಡರ್ಡು, ಒಂದು ಫಿಫ್ತ್ ಸಿಕ್ಸ್ತ್ ಏನೋ ಇರಬೇಕು. ಒಂದು ಶಾಕಿಂಗ್ ನ್ಯೂಸ್ ನನಗೇನಾಗಿದ್ದು ಅಂದರೆ, ಇಷ್ಟು ಬೈಕ್ಸ್ ಕೂಡ ರನ್ನಿಂಗಲ್ಲಿ ಇಟ್ಕೊಂಡಿರೋ ಥರ ಅಷ್ಟು ಮೇಂಟೈನ್ ಮಾಡಿದಾರಲ್ಲ ಚೆನ್ನಾಗಿ, that was like really shocking. And even ಇಲ್ಲಿ ಪ್ರೀಮಿಯಂ ಪದ್ಮಿನಿನ ಕೂಡ ಅದು ಅಷ್ಟೇ, ಇವರೆಲ್ಲ ಸೈಡಲ್ಲಿ ಹಿಂಗೆ ನಿಲ್ಲಿಸಿ ಅವ್ರ ಮನೆಗೆ ಹೋಗ್ಬೇಕು ಗುರು, ಆ ಗೇಟ್ ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ಆ ಕಡೆ ಈ ಕಡೆ ಫುಲ್ಲು ಇವಾಗ ನಾವೆಲ್ಲ ಚಪ್ಪಲಿಗಳು ಹೇಗೆ ಬಿಟ್ಟಿರ್ತೀರೋ ಆ ಥರ ಬೈಕ್ಸ್ ಬಿಟ್ಟಿದ್ದಾರೆ ಅವ್ರ ಮನೆ ಹತ್ರ. ಆ್ಯಂಡ್ ಎಲ್ಲನೂ ತೆಗಿಯೋದು ಬೇಡ, ತೆಗಿಯೋದಕ್ಕೆ ಆಗಲ್ಲ ಫಸ್ಟ್ ಆಫ್ ಆಲ್ ಅಂತಲೇ ಒಂದು ಸ್ವಲ್ಪ ಸೆಲೆಕ್ಟಿವ್ ಬೈಕ್ಸ್ ಮಾತ್ರ ಆಚೆ ತೆಗ್ದು ನಿಮ್ಮೆಲ್ರಿಗೂ ತೋರಿಸ್ತೀನಿ. I am so excited to be honest, ಯಾಕಂದರೆ old is gold and always ನಿಮಗೆ ಗೊತ್ತು ಈಗಿನ ಜನ್ರೇಷನ್ ಅವ್ರಿಗೆ ಅಷ್ಟೊಂದು ಅರ್ಥ ಆಗಲ್ಲ, ಅದ್ರ ಪವರ್ ಇರ್ಬೋದು, ಅದ್ರ ಕ್ರೇಜ್ ಇರ್ಬೋದು. ಎಲ್ಲರೂ ಕಮೆಂಟ್ ಮಾಡಿ ಆಯಿತಾ ನಿಮ್ಮೆಲ್ರಿಗೂ ಹೇಗೆ ಅನಿಸುತ್ತೆ ಅಂತ, because I seriously don't know. ನನಗೆ ತುಂಬ ಇಷ್ಟ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ನಿಮ್ಮೆಲ್ರಿಗೂ ತೋರಿಸೋದಕ್ಕೆ. ಅಷ್ಟು ಕ್ಯೂರಿಯಾಸಿಟಿ, ಅಷ್ಟು ಎಕ್ಸೈಟ್ಮೆಂಟ್ ಇದೆ ನನಗೆ, ಹೇಗೆ ಬರುತ್ತೆ ನಿಮ್ಮ ರಿಯಾಕ್ಷನ್ ಅಂತ. ಓಕೆ, ಸೊ ಇಲ್ಲಿ ಇನ್ನೊಬ್ಬರು ರೈಡರ್ ಇವತ್ತಿನ ವ್ಲಾಗ್ಗೆ ಜಾಯ್ನ್ ಆಗ್ತಿದ್ದಾರೆ. Hello.
Hello, I am back.
Yes, so ನಾನು ಇವ್ರನ್ನ ಶನ್ನು ಶನ್ನು ಅಂತ ಕರೆದು ನಿಮಗೆ ಅವರ ಇನ್ಸ್ಟಾಗ್ರಾಮ್ ಪೇಜ್ ಇರ್ಬೋದು, ತುಂಬ ಜನ ಕೇಳ್ತಾ ಇದ್ರು ಅವ್ರ ಹೆಸರು ಏನು ಎಕ್ಸಾಕ್ಟ್ಲಿ ಅಂತ. ವಿಷ್ಣುಪ್ರಿಯಾ ಅಂತ. She is a singer. Last time I think ಯಾವುದು ಬ್ರೋ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ನಿಮಗೆ ಇದು ಏನಪ್ಪ ಸಾಂಗ್ ಹೇಳ್ಸಿದ್ನಲ್ಲ, ಅವಾಗ ಮಾತ್ರ ಕಮೆಂಟ್ ಸೆಕ್ಷನ್ಸಲ್ಲಿ ಎಲ್ಲರೂ ಕೇಳ್ತಾ ಇದ್ರು.
Yeah,
ಆಲ್ಮೋಸ್ಟ್ ಒಂದು 20% 40, not even 20, 40% of people ಅವ್ರ ಹೆಸರೇನು ಅಂದ್ಬಿಟ್ಟು. ಸೊ ವಿಷ್ಣುಪ್ರಿಯಾ ಅಂತ ತುಂಬಾ ಚೆನ್ನಾಗಿ ಹಾಡ್ತಾರೆ ಇವರು. ನಿಮಗೆ ಅವ್ರ ವಾಯ್ಸ್ ಪದೇ ಪದೇ ಕೇಳಿಸ್ಕೊಬೇಕು, ಎಂಜಾಯ್ ಮಾಡಬೇಕು.
ಇವಾಗ ಮತ್ತೆ ಆಡಿಸ್ತೀರಿ? Not now.
ಇಲ್ಲ ಇಲ್ಲ, ಇವತ್ತು ಆಡ್ಸಲ್ಲ, it's okay fine. ಪಾಪ ಅವ್ರು ಸುಸ್ತಾಗಿದ್ದಾರೆ, ಬೆಳಿಗ್ಗೆನೂ ನಾವು ಒಂದು ರೈಡ್ ಮುಗಿಸ್ಕೊಂಡೆ ಇವಾಗ ಇಲ್ಲಿ ಶೂಟಿಂಗ್ ಅಂತ ಬಂದಿದ್ದಿದ್ದು. ಸೊ ಪರವಾಗಿಲ್ಲ, don't worry, ನಾನು ನಿಮ್ಮ ಕೈಯಲ್ಲಿ ಆಡ್ಸಲ್ಲ. ನಿಮ್ಗೇನಾದ್ರು ಹೇಳೋದಿದ್ಯಾ ನಮ್ಮ ವ್ಯೂವರ್ಸ್ಗೆ?
No, I think ನೀವು ಬೈಕ್ ಇಂಟ್ರೊಡಕ್ಷನ್ ನೋಡ್ಕೊಂಬಿಡಿ ಎಲ್ಲ ಬೈಕ್ಸ್ನು. ಇವತ್ತೇ ಎಲ್ಲ ಬೈಕ್ಸ್ಗಳು ವಿಕ್ರಮ್ ಸರ್ ಆಚೆ ಹಾಕಿದ್ದಾರೆ. It's a great opportunity ನಮಗೂ ಕೂಡ. ಸೊ ಬೈಕ್ ನೋಡ್ಕೊಂಡು ಬಂದು ನಿಮ್ಮ ಜೊತೆ ಮಾತಾಡ್ತೀವಿ ಮತ್ತೆ.
ಎಕ್ಸಾಕ್ಟ್ಲಿ. ಇವರಿಬ್ರು ಬಂದು ನಮ್ಮ ವಿಕ್ರಮ್ ಸರ್ ಅವ್ರ ಮಕ್ಕಳು.
Give you intro, no? Hi.
Hi, my name is Krishna and I'm in 9th.
<laughs> Bro, ಸ್ಕೂಲಲ್ಲಿ ಕೇಳ್ತಾರಲ್ಲ.
Hi, my name is Lakshita and I'm in 6th standard.
Okay, thank you so much for intro, guys. Coming to the legend, to be honest, ಇವತ್ತಿನ ಮಾರ್ನಿಂಗ್ ರೈಡ್ ಆಗಿರ್ಬೋದು ಇವರೇ ಆರ್ಗನೈಸ್ ಮಾಡಿದ್ದು, and it was like really nice with all the women riders. And second thing, thank you so much for encouraging for this particular shoot.
Welcome.
To be honest, guys, ನಾನು ಇದು ಥರ್ಡ್ ಟೈಮ್ ಅನ್ಕೊತೀನಿ. ಬೇಕಾದ್ರೆ ಕ್ಯಾನ್ಸಲ್ ಮಾಡೋದು, ಹೋಗೋದು ಮುಂದಕ್ಕೆ. ಒಂದ್ಸತಿ ನಾನು ಬ್ಯುಸಿ ಇದ್ದರೆ ಇವ್ರು ಫ್ರೀ ಇರ್ತಾರೆ, ಇವ್ರು ಬ್ಯುಸಿ ಇದ್ದಾಗ ನಾನು, ಇಬ್ರದ್ದು ಒಂಥರ ವೈಸ್ ವರ್ಸ ಆಗ್ತಾ ಇತ್ತು. So thank you so much.
Welcome.
ಇವತ್ತು ಕೊನೆಗೂ ಕಾಲ ಕೂಡ ಬಂದಿದೆ. ಆ್ಯಂಡ್ ಸರ್, ನಿಮ್ಮ ಹತ್ರ ಟೋಟಲ್ ಆಗಿ ಎಷ್ಟು ಬೈಕ್ಸ್ ಇರೋದು?
I think close to about 65. I stopped counting because whenever I used to count, I used to sell. So I've stopped counting.
Okay, ಇದರಲ್ಲಿ ಅರ್ಥ ಮಾಡ್ಕೊಬೋದಲ್ಲ, ಅವ್ರಿಗೆ ಕೌಂಟ್ ಇಲ್ಲ. So anyways, and 65 bikes plus ಅಂತಲೇ ಅನ್ಕೊಳ್ಳಿ. And has premium Padmini and one more, sir, can you just?
That's a modified Esteem. We recently picked that up.
Okay, ಆಮೇಲೆ ನಿಮ್ಗೆ ಅದ್ರೊಳಗಡೆ ತೋರಿಸ್ತೀನಿ. ಸೊ ಬೇಸಿಕ್ಲಿ ಈ ಕ್ರೇಜ್ ಎಲ್ಲಿಂದ ಸರ್ ನಿಮಗೆ ಬಂದಿದ್ದು, ಯಾವಾಗಿಂದ, ಆಮೇಲೆ ಯಾರಿಂದ ಅಂತ?
ಮೋಸ್ಟ್ಲಿ ನಮ್ಮ ತಂದೆಯಿಂದಾನೇ ಅನ್ಸುತ್ತೆ. ನಾನು ಚಿಕ್ಕ ವಯಸ್ಸಲ್ಲಿ ಜಾವಾಲೇ SBLೇ ಊಟಿಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. So that sound <coughs> rings in the ears.
Oh my God,
So that's how I picked up. My first bike also was a Jawa only. And from then I don't think we have looked back.
okay, that's nice. Seriously, ಅಲ್ಲ ಒಂಥರ ಇನ್ಸ್ಪೈರಿಂಗ್ ಆಗಿದೆ. ಆ್ಯಂಡ್ ಓಲ್ಡೆಸ್ಟ್ ಬೈಕ್ ಯಾವ್ದು ಸರ್ ನಿಮ್ಮ ಕಲೆಕ್ಷನಲ್ಲಿ?
Oldest ಅಂದರೆ ನನ್ನ inherited from my grandfather, 1941 Triumph. It's not here, it's my dad's factory. Think probably the second oldest is the 1953 Perak. And then I have a 1955 Lambretta LD also.
oh Okay
That's in my dad's factory. I've parked a lot of bikes there.
Okay, ಇಲ್ಲಿ ಇಷ್ಟು ಬೈಕ್ಸ್ ಅಂದ್ರೆ ಅಲ್ಲಿ ಇನ್ನೆಷ್ಟು ಇರ್ಬೋದು?
ಮಿಕ್ಕಿದೆಲ್ಲ ಅಲ್ಲೇ ಇದೆ. ಇಲ್ಲೊಂದು 20 ಚಿಲ್ಲರೆ ಎಲ್ಲ, ಮಿಕ್ಕಿದ 40 45 ಅಲ್ಲಿದೆ.
ಓ ಓಕೆ, I wish ಇವನ್ ನಿಮ್ಮ ಅಪ್ಪನೂ ಇಲ್ಲಿ ಇರಬೇಕಿತ್ತು, ಒಂಥರ ತುಂಬ ಚೆನ್ನಾಗಿರ್ತಾ ಇತ್ತು ಅಂತ ಅನ್ಕೊಂತೀನಿ.
He said he's on his way. Let's see.
ಹ್ಞೂ, then let's see.
In terms of hard work, yes, I can say I put in a lot, lot of hard work, especially for this one we built. Every bike part is different. For all parts put together from different bikes, we made this bike. So it's, I can say a lot of hard work in this, a lot of thought process, designing this.
Okay, that's nice, that's really good.
But something like a Roadkie and all, we can restore easily. But this one and another Scrambler we built on our own. So I would say more of hard work.
Okay yeah, so ಸ್ನೇಹಿತರೆ, ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ, ಸರು ಲಾಸ್ಟ್ ಟೈಮ್ ನಾನು ಮೀಟ್ ಮಾಡಿದವಾಗ ಒಂದು ಇನ್ಸ್ಪೈರಿಂಗ್ ಲಿಟ್ರಲಿ ಅವ್ರ ಲೈಫ್ ಸ್ಟೋರಿ ಹೇಳಿದ್ರು. ಇವಾಗ ನಾವೆಲ್ಲ ಹೇಗೆ 9 to 5 ಜಾಬಲ್ಲಿ ವರ್ಕ್ ಮಾಡ್ತೀರಿ, ಅದು ನಮ್ಗೆ ಇಷ್ಟ ಇಲ್ಲ ಅಂದರೂ ಒಂದು ಸ್ಯಾಲ್ರಿಗೋಸ್ಕರ ಆ ಥರ ಅಲ್ವಾ? ಬಟ್ ಇವರು ಅದೆಲ್ಲ ಫೇಸ್ ದಾಟಿ ಮಧ್ಯದಲ್ಲಿ ಓಕೆ ವಿತ್ ಝೀರೋ ಇನ್ಕಮ್, ಏನು ಇನ್ಕಮ್ ಇಲ್ಲ, ಓಕೆ ನನಗೇನು ತುಂಬ ಇಷ್ಟ ಇದೆಯೋ ಅದರಲ್ಲಿ ನಾನು ಮುಂದೆ ಹೋಗ್ಬೇಕು ಅಂದ್ಬಿಟ್ಟು ಕಂಪ್ಲೀಟಾಗಿ ಅವ್ರು ಅದೇನು ಕೆಲಸ ಮಾಡ್ತಾಯಿದ್ರು ಅದನ್ನು ಡ್ರಾಪ್ ಮಾಡಿ ಇವರು, ಸರ್ ನೀವೇ ಅದನ್ನು ಹೇಳಿ, ಆ್ಯಕ್ಚುಲಿ ಇಲ್ಲಿಂದ ನೀವು ಕಂಟಿನ್ಯೂ ಮಾಡೋದು I think it will work.
ನಾನೊಂದು ರೆಗ್ಯುಲರ್ IT ಜಾಬಲ್ಲಿದ್ದೆ.
One day ನಾನು ಡಿಸೈಡ್ ಮಾಡಿದೆ, so let me go back to biking, do something there ಅಂತ. And then I joined this company called Wicked Ride. That time it was a startup and it was difficult days for us as well. No salaries on time, but still, I felt I had job satisfaction. So I <coughs> joined, and today that company is called as Bounce. We are doing pretty well now.
It's really nice and also it's kind of inspiring because even ಅವ್ರ ಫ್ಯಾಮಿಲಿನೂ ಸಪೋರ್ಟ್ ಮಾಡಿದ್ರು ಅಲ್ವಾ? ಲಿಟ್ರಲ್ ಆಗಿ he was not single, even family was there and it's really nice. Actually ಯೂತ್ಸ್ಗೆ ತುಂಬ ಇನ್ಸ್ಪೈರಿಂಗ್ ಆಗಿದೆ, because ನಾವು ನಮ್ಮ ಹಾಬೀಸ್ ಆಗಿರ್ಬೋದು, ನಮ್ಮ ಇಂಟ್ರೆಸ್ಟ್ ಆಗಿರ್ಬೋದು, ನಾವು ಅದರಲ್ಲಿ ಹೋಗಲ್ಲ.
Correct.
Okay, IT ಏನೋ ಒಂದು. ಯೂಶ್ವಲಿ ಹಂಗೆ ತುಂಬ ಜನ ಬೈಕ್ ಕ್ರೇಜ್ ಇರೋರು ಇದ್ದಾರೆ, ಕಾರ್ ಕ್ರೇಜ್ ಇರೋರು ಇದ್ದಾರೆ. ಬಟ್ ಏನು ಮಾಡೋದು, ಒಂದೇನೋ ಒಂದು Job income, ಒಂದು ರೆಗ್ಯುಲರ್ ಇನ್ಕಮ್ ಅನ್ನೋ ಥರ ಇರಬೇಕು ಅಂದ್ಬಿಟ್ಟು ನಾವು ಸ್ವಿಚ್ ಆಗ್ತೀರಿ.
Income.
ಸೊ ರಿಯಲಿ ನೈಸ್. ಅದು ತಗೊಳೋದಕ್ಕೆ ಟ್ರೈ ಮಾಡ್ತೀನಿ, ಅದು ಅಷ್ಟು ಈಸಿ ಅಲ್ಲ, but decision it's really nice.
It was a tough decision, but I had to draw a line.
Exactly. ಇವರ ತಂದೆ ಇವರು. ಇವ್ರನ್ನ ಆಲ್ಮೋಸ್ಟ್ ನಾನು ಪ್ರೀವಿಯಸ್ ವೀಡಿಯೋಗಳಲ್ಲೂ ತೋರಿಸಿದ್ದೀನಿ. Isha Foundation, our old legend. Hi sir, ಹೇಗಿದ್ದೀರಾ?
Hi hi hi, ಚೆನ್ನಾಗಿದ್ದೀನಿ.
ಓಕೆ, ಫೇವ್ರೆಟ್ ಬೈಕ್ ಅಂತ ಯಾವುದು ಸರ್ ನಿಮ್ಮ ಹತ್ರ ಇರೋ ಕಲೆಕ್ಷನಲ್ಲಿ?
ನಂದು ಅದು
ಜಾವಾ ಆಗಿರ್ಬೋದು, SD ಆಗಿರ್ಬೋದು, ಯಾವುದು ತುಂಬ ಫೇವ್ರೆಟ್?
ಫ್ಯಾಕ್ಟ್ರಿಯಲ್ಲಿದೆ ಒಂದು ಗಾಡಿ, ರೋಡ್ ಕಿಂಗ್ ಅಂತ.
ಇಲ್ಲೊಂದಿತ್ತು.
ಇಲ್ಲ, ಅದಲ್ಲ,
ಅದು ನಮ್ಮ ಹತ್ರ close to 5 or 6 road
Oh, 5 to 6, okay.
ಅಲ್ಲಿ ಐದಾರು ಇದೆ ಅಲ್ಲಿ. ಸೊ ಅದು ಲೈಕ್ ಮಾಡ್ತೀನಿ.
ಅಂದರೆ ಚಿಕ್ಕ ವಯಸ್ಸಿಂದನೇ ನಿಮಗೆ ಗಾಡಿಗಳನ್ನು ತುಂಬ ಇಷ್ಟ.
ಫ್ರಮ್ 1969ಇಂದ
1969, okay, crazy crazy sir. ಬನ್ನಿ, ಪಾರ್ಕ್ ಮಾಡಿಬಿಟ್ಟು ಬಂದ್ಬಿಡಿ.
42, 3, 4. Two main reasons why I'm able to maintain my vehicles are one, because of that, takes care of the maintenance part or the mechanical part, and of course Suresh, who keeps then and then washing them and detailing them
okay,
starting.
to a great extent. Key ಮನೇಲಿದೆ,
ಬೇಡ ಬೇಡ ಬಿಡಿ, ಜಸ್ಟ್
ಅದು ತರ್ತೀನಿ ರೀ, ತರ್ತೀನಿ. ನೀವು ಅದನ್ನ ಸುಮ್ಮನೆ ಚುಚ್ಚಿ ಅದ್ರದ್ದೊಂದು.
ಏ ಲಿಟ್ರಲ್ ಆಗಿರೋ ಒಳಗಡೆ ನೋಡ್ಬೇಕು ಗುರು. ಅಬ್ಬಾ, ಮೋಮೋ.
Momo steering.
ಹಾಂ,
ಹೌದು.
ಸೌಂಡ್ ನೋಡು. ಆಲ್ ರೈಟ್ ಸ್ನೇಹಿತರೆ, ಸೊ ನಮ್ಮೆಲ್ರಿಗೂ ಬೈಕ್ ಸ್ಪೆಸಿಫಿಕೇಶನ್ಸ್ ಇಂದನೇ ಬೈಕ್ ಇಂಪಾರ್ಟೆನ್ಸ್ ನಮಗೆ ಗೊತ್ತಾಗೋದು ಅಲ್ವಾ? ಕರೆಕ್ಟೇ ಅಲ್ವಾ ಹೇಳಿ? ಆಲ್ ರೈಟ್, ನನಗೆ ಗೊತ್ತು ಕಮೆಂಟ್ ಸೆಕ್ಷನ್ಸ್ ಇವಾಗ ಹೊಡಿತಾ ಇರ್ತೀರಾ ಅಂತ. ಸೊ ಇನ್ನೇನಕ್ಕೆ ತಡ, ಆ್ಯಕ್ಚುಲಿ ಆ ಬೈಕ್ ಸ್ಪೆಸಿಫಿಕೇಶನ್ಸಿಂದ ಅದ್ರ ಇಂಪಾರ್ಟೆನ್ಸ್ ಗೊತ್ತಿರೋದ್ರಿಂದನೇ ಅಲ್ಲಿಂದ ಈವರೆಗೂ ಸರು ಅಷ್ಟು ಸೇಫಾಗಿ ಗಾಡಿಗಳನ್ನ ಕಾಪಾಡ್ಕೊಂಡಿರೋದು. ಬನ್ನಿ, ಇವಾಗ ಆ ಬೈಕ್ನ ಮಹತ್ವ, ಆ ಬೈಕ್ನ ಸ್ಪೆಸಿಫಿಕೇಶನ್ಸ್, ಆ ಬೈಕ್ ಎಷ್ಟು ಓಲ್ಡ್, ಅದ್ರ ರೇಟ್ ಎಲ್ಲ ಸರ್ ಹತ್ರನೇ ಕೇಳ್ಕೊಂಬಿಡೋಣ ಬನ್ನಿ.
So this is a 350 cc engine. Used a CZ silencer and used one of The Yezdi tanks with the Jawa logo and a turkey head with a conical hub that usually comes on the Yezdi 350. So this bike, was built, definitely not bought, because every part on this bike is belongs to a different class of bike, and we put all this together and made this bike. And this again is usually when we say Jawa, right, we associate it with a 250cc single barrel engine. But if you look close, this has got two plugs. So this is a twin. This is called as a Jawa 350 twin. Usually found in Turkey and Czechoslovakia. And of course, this is a very special Road King. Still got the original balloon grips. It's got a flower head. It's got an aluminum air filter box. This is a 250cc points engine. Then if you come over that side, this is another Road King, 84 model. Again, this has got conical hubs in the front and at the back. And of course, this has got an aluminum barrel with a flower head. That's the speciality of this bike. And if you come over that side, that's 1953 Jawa Perak. What you see Peraks today is actually built based on this bike. Very few of these exist in India. And that, of course, the Royal Enfield Dispatch. There were only 200 vehicles that were released in India. This is the fifth. This is the fifth one. And this, of course, is some of the modern machines. This is a Harley Davidson Street 750. And some of my friends are on in the Iron 883. And this is, of course, your Interceptor 650cc. These two are pretty unique. This was one of the first bikes to have this fitted. It's called as the Snow Guard. And this is one of my favorites because of its color. And this, of course, the children use it. It's called as the Jawa Jet, 60cc engine. Those days, this was specifically made and designed for ladies to use.
3,000, 4,000.
Today, they've all shot up because of its vintage and classic.
What about this?
Again, like, they depends on the buyer and the seller. So prices have skyrocketed.
It's really nice. Which model is this?
This is a 2016 model.
So basically ಇಷ್ಟು ಬೈಕ್ಸ್ನ ನೀವು ಎಲ್ಲೆಲ್ಲಿ ತೊಗೊಂಡು ಹೋಗ್ತೀರಾ?
Basically, the Jawa Yezdi family the International Jawa Day ಅಂತ ಸೆಲೆಬ್ರೇಟ್ ಮಾಡ್ತಾರೆ July second Sunday of every year.
ಹಾಂ ಹಾಂ ಹಾಂ
So a lot of friends come in, they wash all these bikes and they also get to pick which bike they ride. I'm not specific.
So ಸ್ನೇಹಿತರೆ, ಆ್ಯಕ್ಚುಲಿ ಇದನ್ನು ನಾನು ನಿಮಗೆ ಮುಂಚೆನೂ ಹೇಳಿದ್ದೆ. ಆಮೇಲೆ ಇವ್ರ ಎಕ್ಸಿಬಿಷನ್ಸ್ ಕೂಡ ಅವ್ರ ಬೈಕ್ಸ್ನ ಕೊಡ್ತಾರೆ. ಆ್ಯಂಡ್ ಯಾರ್ಯಾರು ನಮ್ಮ ರೈಡರ್ಸು ಜಾವಾ ಡೇಗೆಲ್ಲ ಈ ಥರ ಬರ್ತಾರೋ, ಇದೇ ತಗೊಳ್ಳಿ ಅದೇ ತಗೊಳ್ಳಿ ಅಂತ ಏನು ಹೇಳಲ್ಲ, ಯಾರ್ಯಾರಿಗೆ ಏನೇನು ಇಷ್ಟನೋ ಅದನ್ನು ತಗೊಂಡೋಗಿ ಅಂತ ಹೇಳ್ತಾರೆ. ಸರ್, ಇವತ್ತು ನಿಮ್ಮ ಕಡೆಯಿಂದ ತುಂಬಾ ಇನ್ಫಾರ್ಮೇಷನ್ ಗೇನ್ ಆಗಿದೆ. ಟು ಬಿ ಆನೆಸ್ಟ್, ಈ ಥರ ಬೈಕ್ಸ್ ಈ ಥರ ನಾನು ಲಿಟ್ರಲಾಗಿ ನೋಡೇ ಇಲ್ಲ ಮಾಡೆಲ್ಸ್ ಎಲ್ಲ. ಆ್ಯಂಡ್ ನಮ್ಮ ವ್ಯೂವರ್ಸ್ಗೂ ಆಲ್ಮೋಸ್ಟ್ ತುಂಬ ಹೊಸದಂತ ಅನ್ಕೊಂತ ಈ ವಿಡಿಯೋ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. So thank you so much for giving this opportunity.
Welcome.
ಆಮೇಲೆ ಈ ಗಾಡಿಗಳ ಮಹತ್ವ, ಆಮೇಲೆ ಅದ್ರ ಮಾಹಿತಿಗಳು ನೀವು ಹೇಳಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ sir.
ಧನ್ಯವಾದ. Thanks from my side.
Thank you so much. All right ಸ್ನೇಹಿತರೆ, ಸೊ ಇಷ್ಟೊತ್ತು ಇವರು ಅಣ್ಣ ಮತ್ತು ದೊಡ್ಡಪ್ಪ ಹತ್ರ ಮಾತಾಡ್ಸಿದ್ವಿ. ಸೊ ಇವ್ರ ಹತ್ರನೂ ಸ್ವಲ್ಪ ಇನ್ಫಾರ್ಮೇಷನ್ಸ್ ಇದೆ, ಬನ್ನಿ ಕೇಳುವ. ಸೊ ಬೇಸಿಕ್ಲಿ ನಿಮ್ಮ ಅಣ್ಣ ಮತ್ತು ದೊಡ್ಡಪ್ಪ ಹತ್ರ ಈ ಬೈಕ್ಸ್ ಹೇಗೆ ಬಂತು ಆ್ಯಂಡ್ ಮೋರ್ ಓವರ್ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿ ನಡೆದಿರೋದು ಅಂತ ಗೊತ್ತಾ?
ಸೊ ಮ್ಯಾನುಫ್ಯಾಕ್ಚರಿಂಗ್ ಬಂದು ನಿಮಗೆ ಮೈಸೂರಲ್ಲೇ ನಡೆದಿದ್ದು. ಸೊ ಇದೇನಿದ್ರೆ ನಾವು ಕರ್ನಾಟಕದಲ್ಲೇ ನಡೆದಿರೋದು. So that's why you can see ತುಂಬ ಕನ್ನಡಿಗರ ಹತ್ರನೇ ಇದೆಲ್ಲ. ಈ ಥರ ಹಳೆ ಬೈಕ್ಸು ಕರ್ನಾಟಕ ಬೆಂಗಳೂರಲ್ಲೇ ಇರೋದು, ಬೇರೆ ಎಲ್ಲೂ ಇರಲ್ಲ ನಿಮಗೆ.
ನಿಜ, ಹೌದು.
ಆಮೇಲೆ ಇವ್ರಿಗೆ ಹೆಂಗೆ ಸಿಕ್ತಂದರೆ, ದೊಡ್ಡಪ್ಪ ಫಸ್ಟು ಮೇನ್ ಕಲೆಕ್ಟರ್. ಆವಾಗಿಂದಾನೇ ಟ್ರಯಂಫ್ ಇಕ್ಕೊಂಡು, ನಮ್ಮ ತಾತನ ಹತ್ರ ಟ್ರಯಂಫ್ ಇತ್ತು.
He told 1963.
ನಮ್ಮ 19, yeah, and first, I think, not sure, he bought a Perak, I guess. ಅದು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ನಮ್ಮ ಅಣ್ಣಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಯಾಕಂದರೆ the way he's managing things, it's still in running condition, that's the thing. It's not a show piece, it's not a museum piece, it's still in running condition.
Exactly, I was telling them actually. That's amazing.
Yeah, so if you want to visit our factory, it's in Kalasipalya.
Thank you so much, Sai Kumar, for giving this wonderful information.
Anytime. Yeah.
And come, let's go. All right, so finally video end ಮಾಡುವ ಸಮಯ ಬಂತು. So thank you so much Vikram ಸರ್ಗೆ ಮತ್ತು ಅವ್ರ ವೈಫ್, ಆಮೇಲೆ ಕಿಡ್ಸ್, ಆಮೇಲೆ ಅವ್ರ ಇಡೀ family. Sai Kumar, thank you so much for giving this wonderful opportunity. And also my good friends ಎಲ್ಲ ರೈಡರ್ಸ್, ಇವ್ರನ್ನೆಲ್ಲ ನೋಡಿರ್ತೀರಾ. Anyways, it was too amazing day ending with different sort of bikes which we have ever seen ಅಂತ ಹೇಳ್ಬೋದು. Take care, bye bye.